1971ರಲ್ಲಿ ಸ್ಥಾಪಿತವಾದಂತಹ ಶ್ರೀ ಸುಬ್ರಹ್ಮಣ್ಯೇಶ್ವರ ಕೋಆಪರೇಟಿವ್ ಬ್ಯಾಂಕಿಗೆ ಸುವರ್ಣ ಮಹೋತ್ಸವ ಸಮಾರಂಭದ ಸಂದರ್ಭ.
ಸದಸ್ಯರೆಲ್ಲರಿಗೂ ನಮಸ್ಕಾರ. ಸುಬ್ರಹ್ಮಣ್ಯೇಶ್ವರ ಸಹಕಾರಿ ಬ್ಯಾಂಕಿನ ಗೋಲ್ಡನ್ ಜೂಬ್ಲಿ ಫಂಕ್ಷನ್ಗೆ ತಮ್ಮೆಲ್ಲರಿಗೂ ಹಾರ್ದಿಕ ಶುಭಾಶಯಗಳು.
ಪುರಂನ ಆರ್ವಿ ರಸ್ತೆಯ ರಜತ ಭವನದ ಕೇಂದ್ರ ಕಚೇರಿಯಲ್ಲಿ ನೆಲೆಯೂರಿರುವ ಶ್ರೀ ಸುಬ್ರಹ್ಮಣ್ಯೇಶ್ವರ ಕೋಆಪರೇಟಿವ್ ಬ್ಯಾಂಕ್ ಲಿಮಿಟೆಡ್ Bengaluru ನಗರದಲ್ಲಿ 9 ಶಾಖೆಗಳನ್ನು ಹೊಂದಿದ್ದು ಸಹಕಾರಿ ವಲಯದಲ್ಲಿ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಬ್ಯಾಂಕಿನ ಸಂಸ್ಥಾಪಕರಾದ ಡಾಕ್ಟರ್ KM Rangadhama Shetty ಅವರ ಸಾರಥ್ಯದಲ್ಲಿ 1971ನೇ ಇಸವಿಯಲ್ಲಿ ಬ್ಯಾಂಕ್ ಸ್ಥಾಪನೆಯಾಯಿತು.
ಆ ಕಾರಣಕ್ಕಾಗಿ ನಾನು ಸುಬ್ರಹ್ಮಣ್ಯೇಶ್ವರ ಕೋಆಪರೇಟಿವ್ ಬ್ಯಾಂಕಿನವರಿಗೆ ನಮ್ಮ National Federation of Urban Cooperative Banks NAFCUB ಹಾಗೂ ನಮ್ಮ Karnataka State Urban Cooperative Banks ಫೆಡರೇಷನ್ನ ವತಿಯಿಂದ ಹಾಗೂ ರಾಜ್ಯದ ಸಹಕಾರಿಗಳ ವತಿಯಿಂದ ನಾನು ಇವರಿಗೆ ಅಭಿನಂದನೆ ಸಲ್ಲಿಸಿ, ಇವರೇನು ಇವತ್ತು ಯಶಸ್ವಿ ಸಾಧನೆ ಮಾಡಿದ್ದಾರೆ, ಎಲ್ಲರಿಗೂ ಮಾದರಿಯಾಗಿ ಇವತ್ತು ಬ್ಯಾಂಕನ್ನು ನಡೆಸಿದ್ದಾರೆ. ಅದೇನು.
ಲಿಮಿಟೆಡ್ನ ಸುವರ್ಣ ಸಮಾರಂಭವು ಅತ್ಯಂತ ಯಶಸ್ವಿಯಾಗಿ ಸಂಪನ್ನಗೊಂಡಿದೆ. ನಮ್ಮ ಬ್ಯಾಂಕು ಕೆಳ ಮತ್ತು ಮಧ್ಯಮ ವರ್ಗದವರ ಏಳಿಗೆಗಾಗಿ ಶ್ರಮಿಸುತ್ತಿದ್ದು, ಆರ್ಥಿಕ ಬೆಳವಣಿಗೆ, ಸಾಮಾಜಿಕ ಶ್ರೇಯೋಭಿವೃದ್ಧಿಗಾಗಿ ತನ್ನನ್ನು ಸಮರ್ಪಿಸಿಕೊಂಡಿದೆ. ಶ್ರೀ ಸುಬ್ರಹ್ಮಣ್ಯೇಶ್ವರ ಕೋಆಪರೇಟಿವ್ ಬ್ಯಾಂಕ್ ಲಿಮಿಟೆಡ್ನ ಸುವರ್ಣ ಸಮಾರಂಭದಲ್ಲಿ ಭಾಗವಹಿಸಿ ನಮ್ಮನ್ನು ಹರಿಸಿ ಆಶೀರ್ವದಿಸಿದ ಕರ್ನಾಟಕದ ಗೌರವಾನ್ವಿತರಾದ ಘನತೆವಂತ ರಾಜ್ಯಪಾಲರಾದ ಶ್ರೀ ಥಾವರ್ಚಂದ್ ಗೆಹ್ಲೋಟ್ ಅವರಿಗೆ ನಾವು ತುಂಬ ಹೃದಯದಿಂದ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇನೆ.
समृद्धि और उत्थान के लिए ऋण सुविधाएं एवं बैंकिंग सेवाएं प्रदान करने के उद्देश्य से स्थापित श्री सुब्रह्मण्येश्वर कोऑपरेटिव बैंक लिमिटेड आज अपनी स्थापना का स्वर्ण जयंती समारोह मना रहा है। मैं इसके लिए संस्थापक सदस्य और अध्यक्ष बैंक है, जिसने लगातार 7 वर्ष तक अपने सदस्यों को 25% 25% हित लाभ से लाभान्वित किया है।
ಬ್ಯಾಂಕ್ ಈ ಪ್ರಧಾನ ಕಚೇರಿಯ ನಾನು ಪ್ರಧಾನ ಕಚೇರಿಯ ವಿವಿಪುರಂ ಶಾಖೆಯ ಶಾಖಾ ವ್ಯವಸ್ಥಾಪಕರಾಗಿ ಕೆಲಸ ಮಾಡುತ್ತಿದ್ದೇನೆ. ಇವರು ಆಗಮಿಸಿದ್ದು ಬ್ಯಾಂಕಿನ ಕೊಡುಗೆಯನ್ನು ವಿಶಾಲವಾಗಿ ತಿಳಿಸಿ ಎಲ್ಲ ಗ್ರಾಹಕರಿಗೂ ತಿಳಿಸಿದರು. ಮತ್ತು ಶ್ರೀ ಮಾನ್ಯ ಉದಯ ಬಿ ಗರುಡಾಚಾರ್ ಅವರು ಈ ಕಾರ್ಯಕ್ರಮಕ್ಕೆ ಹಾಜರಿದ್ದು, ಇವರು ಸಹ ಯಶಸ್ವಿಯಾಗಿ ಕಾರ್ಯಕ್ರಮ ಮುಗಿಯುವುದರಲ್ಲಿ ಹಾಗೂ ಬ್ಯಾಂಕಿನ ಅಧ್ಯಕ್ಷರಾದ ಡಾಕ್ಟರ್ ಕೆ.ಎಂ. ರಂಗಧಾಮ ಶೆಟ್ಟಿ ಮತ್ತು ಉಪಾಧ್ಯಕ್ಷರಾದ ಡಾಕ್ಟರ್ ಸಾರಿ ಡಿ.ಆರ್. ವಿಜಯಸಾರಥಿರವರು ಈ ಕಾರ್ಯಕ್ರಮವನ್ನು ಮತ್ತು ಬ್ಯಾಂಕಿನ ನಿರ್ದೇಶಕರು ಹಾಗೂ ಗ್ರಾಹಕರು, ಬ್ಯಾಂಕಿನ ಸದಸ್ಯರು, ಎಲ್ಲ ಅತಿ ಗಣ್ಯ ವ್ಯಕ್ತಿಗಳಿಗೂ ಮತ್ತು ನಮ್ಮ ಬ್ಯಾಂಕಿನ ಸಿಬ್ಬಂದಿ ವರ್ಗದವರಿಗೂ ನನ್ನ ಈ ಕಾರ್ಯಕ್ರಮಕ್ಕೆ ಹಾಜರಾಗಿರುವುದಕ್ಕೆ ನಾನು ನಮ್ಮ ಬ್ಯಾಂಕಿನ ಆಡಳಿತ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಮತ್ತು ಆಡಳಿತ ಮಂಡಳಿ ಸದಸ್ಯರು, ಬ್ಯಾಂಕಿಗೆ ನಮ್ಮ ಬ್ಯಾಂಕಿನ ಎಲ್ಲ ಸಿಬ್ಬಂದಿ ವರ್ಗದವರು ಹಾಗೂ ಬ್ಯಾಂಕಿಗೆ ಈ ಸಮಾರಂಭಕ್ಕೆ ಬಂದಿರುವಂತಹ ಎಲ್ಲ ಅತಿ ಗಣ್ಯರು, ಬ್ಯಾಂಕಿನ ಸದಸ್ಯರು ಹಾಗೂ ಗ್ರಾಹಕರುಗಳಿಗೆ ನನ್ನ ಶುಭಾಶಯಗಳನ್ನು ತಿಳಿಸುತ್ತೇನೆ.